Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ನಾನು ನಮ್ಮ ಮನೇಲಿ ಮಶ್ರೂಮ್ ಮಂಚೂರಿ ಮಾಡೋದನ್ನು ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ಮಶ್ರೂಮು ಸಾಮಾನ್ಯವಾಗಿ ಎಲ್ಲ ಬೇಕ್ರಿಗಳಲ್ಲೂ ಸಿಗುತ್ತೆ. ಇದು ಎಷ್ಟು ರೂಪಾಯಿ ಅಂತ ಹೇಳಿದ್ರೆ, ಇದಕ್ಕೆ ಎಷ್ಟು 200 ಗ್ರಾಮ್ಸ್ ಇದೆ, 70 ರೂಪಾಯಿ ಆಯ್ತು. 200 ಗ್ರಾಮ್ಸ್ಗೆ 70 ರೂಪಾಯಿ. ಸಾಮಾನ್ಯ ಎಲ್ಲ ಬೇಕ್ರಿಗಳಲ್ಲೂ ಸಿಗುತ್ತೆ ಇದು.
ಅಮ್ಮ, ಇದ್ರಲ್ಲಿ ಏನು ಮಾಡ್ತೀಯಮ್ಮ?
ಏನು ಮಾಡಬೇಕು?
ಅಮ್ಮ, ಮಶ್ರೂಮ್ ಮಂಚೂರಿ ಮಾಡಮ್ಮ, ಟೇಸ್ಟಿಯಾಗಿರುತ್ತೆ.
ಮಶ್ರೂಮ್ ಮಂಚೂರಿ ಮಾಡಬೇಕಾ?
ಹ್ಞೂ.
ಹಾಂ ಸರಿ, ಅದನ್ನೇ ಮಾಡೋಣ ಆಯಿತಾ? ಗಡೆ ಈ ಸಿಪ್ಪೆನ ನಿಮಗೆ ತೆಳುವಾಗಿ ತಕ್ಕೋಬೇಕು. ಹಾಗೆ ತೆಗೆದೇನೆ ಮಾಡ್ತಾರೆ ಕೆಲವರು ಕ್ಲೀನಾಗಿ ತೊಳ್ಕೊಂಡು, ಆದರೆ ನಾನು ಯಾವಾಗಲೂ ಇದು ತೆಗ್ದೇ ಮಾಡೋದು. ಇದು ಮೇಲಿನ ಸಿಪ್ಪೆನ ಈ ಥರ ತಕ್ಕೋಬೇಕು. ಈ ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಾಯಿತು. ಈಗ ಕ್ಲೀನಾಗಿ ತೊಳ್ಕೊಬೇಕು. ಯಾವುದೇ ಕಾರಣಕ್ಕೂ ತೊಳೆದೇನೆ ಮಾಡಬಾರ್ದು. ಇದರೊಳಗೆಲ್ಲ ಸಣ್ಣ ಸಣ್ಣ ಮಣ್ಣೆಲ್ಲ ಇರುತ್ತೆ, ಅಂದರೆ ಇದರೊಳಗೆಲ್ಲ ಸಣ್ಣ ಸಣ್ಣ ಮಣ್ಣೆಲ್ಲ ಇರುತ್ತೆ. ಕ್ಲೀನಾಗಿ ತೊಳ್ಕೊಬೇಕೀಗ. ಈಗ ತೊಳ್ಕೊಳ್ಳೋಣ ಆಯಿತಾ? ಈಗೆಲ್ಲ ಕ್ಲೀನಾಗೆಲ್ಲ ತೊಳ್ಕೊಂಡಾಯಿತು. ಇದರಲ್ಲಿ ಯಾವುದೇ ಆಗಿ ನೀರಿನ ಅಂಶ ಇರಬಾರ್ದು. ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಇಷ್ಟು ಮಾಡಿಕೊಂಡ್ರೆ ಸಾಕು. ಸಾಕು. ಈಗೆಲ್ಲ ಕಟ್ ಮಾಡ್ಕೊಂಡಾಯಿತು. ಈಗ ಎಣ್ಣೆಲಿ ಹಾಕಿ ಕರಿಬೇಕಲ್ವ, ಅದಕ್ಕೂ ಮುಂಚೆ ಇದಕ್ಕೆ ಏನೇನು ಮಸಾಲೆ ಹಾಕ್ಬೇಕು ಅನ್ನೋದನ್ನು ಹೇಳ್ತೀನಿ. ಈಗ 1/4 ಕಪ್ಪು ಮೈದಾ ಹಿಟ್ಟು, 2 ಚಮಚ ಕಾರ್ನ್ಫ್ಲೋರು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಚಮಚ ಖಾರದ ಪುಡಿ. ನಿಮಗೆ ಎಷ್ಟು ಬೇಕಾದರೆ ಅಷ್ಟು ಹಾಕ್ಕೊಳ್ಬೋದು. ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಈಗ ಮಶ್ರೂಮ್ ಹಾಕ್ಕೋಬೇಕು ಇದಕ್ಕೆ. ಚೆನ್ನಾಗೆಲ್ಲ ಕಲಿಸ್ಕೊಳ್ಬೇಕು. ಇದನ್ನು ಕಲಸಿ ಜಾಸ್ತಿ ಹೊತ್ತೇನು ಇಡೋದು ಬೇಡ, ಎಣ್ಣೆಗೆ ಹಾಕೋದ್ರೆ ಆಯಿತು. ಟೈಮ್ ಇದ್ದರೆ ಜಾಸ್ತಿ ಹೊತ್ತು ಇಟ್ಕೋಬೋದು, ಇಲ್ಲಾಂದರೆ ಬೇಗನೆ ಮಾಡ್ಬೋದು. ಇದನ್ನು ಕಲಸಿ ಇಷ್ಟೊತ್ತು ಇಡಬೇಕು ಅನ್ನೋದೇನಿಲ್ಲ, ತಕ್ಷಣವೇ ಮಾಡ್ಬೋದು. ಬಾಣಲಿಲೆಲ್ಲ ಎಣ್ಣೆ ಇಟ್ಟೀಗ ಎಣ್ಣೆಲಿ ಕರಿಯೋಣ ಆಯಿತಾ? ಈಗ ಬಾಣಲಿಲಿ ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕೂಡ ಕಾದಿದೆ. ಈಗ ಒಂದೊಂದಾಗಿ ಹಿಂಗೆ ಹಾಕ್ಕೋಬೇಕು.
ನಾನು ಕೊಬ್ಬರಿ ಎಣ್ಣೆನೇ ಬಳಸೋದು ಯಾವಾಗಲೂ. ನೀವು ನಿಮ್ಮ ಮನೇಲಿ ಯಾವ ಎಣ್ಣೆ ಬಳಸ್ತೀರಾ ಅದನ್ನೇ ಹಾಕ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿದೆ ನೋಡ, ಚೆನ್ನಾಗಿ ಬೆಂದಿದೆ. ಈಗ ಈಗ ತೆಗೆಯೋಣ. ಈಗ ಮಶ್ರೂಮ್ ಎಲ್ಲ ಎಣ್ಣೆಲೆಲ್ಲ ಕರ್ಕೊಂಡಾದ್ಮೇಲೆ ಒಗ್ಗರಣೆ ಮಾಡಬೇಕಲ್ವ. ಒಗ್ಗರಣೆಗೆ chilli sauce, tomato sauce, soya sauce, vinegar ಇದೆಲ್ಲದೂ ಒಂದೊಂದು ಚಮಚ ತೊಗೊಳ್ಬೇಕು. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ತೊಗೊಂಡಿದ್ದೀನಿ. ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಥ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಸಣ್ಣ ಸಣ್ಣ ಕಟ್ ಮಾಡ್ಕೊಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಇದಿಷ್ಟು ಹಾಕಿ ಒಗ್ಗರಣೆ ಮಾಡ್ಕೊಳ್ಬೇಕು ಒಂದೊಂದಾಗಿ. ಬೆಳ್ಳುಳ್ಳಿ ಹಾಕೊಳ್ಳೋಣ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆಲ್ಲ ಬೆಳ್ಳುಳ್ಳಿ ಮತ್ತು ಶುಂಠಿ. ಈರುಳ್ಳಿ, ಈಗ ಕ್ಯಾಪ್ಸಿಕಮ್. ಮೊದಲೇ ಉಪ್ಪು ಹಾಕಿದ್ದೀವಿ, ಅದ್ರ ಜೊತೆಗೆ ಮತ್ತು ಸಾಸ್ಗಳಲ್ಲೂ ಉಪ್ಪು ಇರುತ್ತೆ, ಅದು ಸ್ವಲ್ಪ ಹಾಕಬೇಕಷ್ಟೇ, ಜಾಸ್ತಿ ಹಾಕಬಾರ್ದು. ಈಗ ನಾನು ಹೇಳಿದಂಥ ಎಲ್ಲ ಐಟಮ್ಸ್ಗಳನ್ನು ಹಾಕೋಬೇಕು. Soya sauce, chilli sauce, tomato sauce ಎಲ್ಲ ಹಾಕೋಬೇಕು. ವಿನಿಗರು, ಪೆಪ್ಪರ್ ಪೌಡ್ರು, ಕೊನೆಯಲ್ಲಿ ಒಂದು ಚಮಚದಷ್ಟು ನಾನು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಇದನ್ನು ಹಾಕೋಬೇಕು. ಇದನ್ನು ಯಾಕೆ ಹಾಕಬೇಕು ಅಂತ ಹೇಳಿದ್ರೆ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಚೆನ್ನಾಗಾಗುತ್ತೆ ಅಂಥೇಳಿ. ಈಗ ಕಾರ್ನ್ಫ್ಲೋರ್ ನೀರನ್ನು ಹಾಕೋಬೇಕು.
ಇದು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಇಲ್ಲಕಂದ್ರೆ ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ಈಗ ಎಣ್ಣೆಲಿ ಕರೆದಂಥ ಮಶ್ರೂಮ್ನ ಹಾಕೋಬೇಕು ಇದಕ್ಕೆ. ಈಗ ಚೆನ್ನಾಗಾಗಿದೆ ಮಶ್ರೂಮು ಮಂಚೂರಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೇಕು. ಈಗ ಮಶ್ರೂಮ್ ಮಂಚೂರಿ ರೆಡಿಯಾಗಿದೆ.
ಅಮ್ಮ, ನಂಗೆ ತಿನ್ಸಮ್ಮ.
ನಿಂಗೆ ತಿನ್ನಿಸ್ಬೇಕಾ? ಅಕ್ಕ ಇಲ್ಲೋದ್ಲು? ಅಕ್ಕನಿಗೆ ಬರೋಕ್ಕೆ.
ಅಕ್ಕ, ಅಕ್ಕ.
ಚೆನ್ನಾಗಾಗಿದೆಯಾ?
ಹ್ಞೂ.
ಕೈ ತೋರಿಸು, ಕೈ ತೋರಿಸು. ಚೆನ್ನಾಗಾಗಿದೆಯಾ?
ಹ್ಞೂ, ಟೇಸ್ಟಿಯಾಗಿ ಆಗಿದೆ.
ಆಯಿತಾ? ನಾನು ತಿಂದು ನೋಡ್ಲಾ ಈಗ?